ಒಂದು ಇನ್ನೊಂದು ಮೆಡಿಕಲ್ ಕಾಲೇಜ್ ಎಂಬಿ ಪಾಟೀಲ್ ನಿಮಗೇನು ತೊಂದರೆ ಆಗದೆ ಇರ್ತದೆ. ಒಂದು ಇನ್ನೊಂದು ಮೆಡಿಕಲ್ ಕಾಲೇಜ್ ಎಂಬಿ ಪಾಟೀಲ್ ನಿಮಗೇನು ತೊಂದರೆ ಆಗದೆ ಇರ್ತದೆ. ಆಯ್ತು, ನೋಡ್ತೀನಿ, ಮಾಡ್ತೀನಿ ಅಂತ. ಈಗ ದಿನೇಶ್ ಗುಂಡೂರಾವ್ ಅವರೇನೋ ಹೊಸ ಡಯಾಲಿಸಿಸು ಸ್ವಲ್ಪ ಏನೋ ಭಾಳ ಸುಧಾರಿಸಿ, ಬರೀ ಒಂದು 60,000 ರೂಪಾಯಿನ ರಿಪೇರಿ ಇತ್ತು. ಆಟ ಮಾಡಿದ್ದಕ್ಕೆ ಭಾಳ ಚೆನ್ನಾಗಿ ಇಲ್ಲಿ ಇದು ಮಾಡಿದ್ದಾರೆ ನೋಡಿ. ಬರೀ 60,000 ಸಲುವಾಗಿ 4-5 ವರ್ಷದಿಂದ ಅಲ್ಲಿ ಸರಿಯಾಗಿ ಬಿಸ್ಲೆರಿ ನೀರಿರಲಿಲ್ಲ. ಪಾಪ ಪೇಷಂಟ್ಗಳಿಗೆ ಸರಿಯಾಗಿ ಅಲ್ಲಿ ಡಯಾಲಿಸಿಸ್ ಇರಲಿಲ್ಲ. ಈಗೇನೋ ನಿನ್ನೆ ಹೇಳ್ತಿದ್ರು ನಮ್ಮ DH ಅವರು, DS ಅವರು, ಒಟ್ಟು ಅದನ್ನು ಭಾಳ ಅವಶ್ಯ ಇತ್ತು ಬಿಜಾಪುರ್ನಾಗ ಡಯಾಲಿಸಿಸ್ ಇದ್ದು. ಇನ್ನು ಸರ್ಕಾರನೇ ಘೋಷಣೆ ಮಾಡಿದ್ದೆ ಕ್ಯಾನ್ಸರ್ ಬಗ್ಗೆನೂ ಇನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅದನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ವಿನಂತಿ ಮಾಡ್ಕೋದು ನಮ್ಮ ಎಂಬಿ ಪಾಟೀಲರಿಗೆ, ಇದು 175 ಎಕರೆ ಇದೆ. ಈ ಎಲ್ಲ ಸೌಲಭ್ಯಕ್ಕಷ್ಟು ಇಡೀ ಕರ್ನಾಟಕದಲ್ಲಿ ನಮ್ಮ ವಿಜಯಪುರ ಜಿಲ್ಲಾ ಆಸ್ಪತ್ರೆ ಭಾಳ ದೊಡ್ಡ ಜಮೀನು ಇದ್ದತ್ತ. ಅದಕ್ಕೆ ಒಂದು ಇನ್ನೊಂದು ಮೆಡಿಕಲ್ ಕಾಲೇಜ್ ಎಂಬಿ ಪಾಟೀಲ್ ನಿಮಗೇನು ತೊಂದರೆ ಆಗದೆ ಇರ್ತದೆ. ನೋಡ್ರಿ, ಜಾಯಿಂಟ್ ವೆಂಚರ್ನಾಗ ಒಂದು ಆಯ್ತಂದ್ರೆ ಏನಾಗ್ತದೆ, ಬಡ ಮಕ್ಕಳಿಗೆ ಎಜುಕೇಶನ್. ಇವತ್ತೆಲ್ಲ 2 ಕೋಟಿ, 3 ಕೋಟಿ ಡೊನೇಷನ್ ಕೊಡೋ ಬದಲಿ ಮುಕ್ತ ಭಾರತ, ಕೋವಿಡ್ ಮುಕ್ತ ಭಾರತ, ಸಂಪೂರ್ಣ ಆರೋಗ್ಯ ಭಾರತ ಆಗಲಿ ಅಂತೇಳಿ ವಿನಂತಿ ಮಾಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಮುಕ್ತಗಳ.